ಆತ್ಮೀಯ ವಿದ್ಯಾರ್ಥಿಗಳೇ, ಕಳೆದ ಸೆಷನ್ನಲ್ಲಿ ಬಿ ಎ ಥರ್ಡ್ ಸೆಮ್ಮಿನ ಕ್ಯೂ ಟಿ ಪೇಪರ್ನ ಎರಡನೇ ಚಾಪ್ಟರ್ನಲ್ಲಿ ಸಮತೋಲನ ಬೆಲೆ ಮತ್ತು ಉತ್ಪನ್ನ ನಿರ್ಧಾರದ ಲೆಕ್ಕವನ್ನು ನೋಡಿದ್ರಿ. ಕೆಲವರು ಅದಕ್ಕೆ ರೆಸ್ಪಾನ್ಸ್ ಮಾಡಿದ್ದೀರಿ, ಚೆನ್ನಾಗಿದೆ, ಅರ್ಥ ಆಗಿದೆ, ಮಾಡಬಲ್ವಿ ಅಂತ ಹೇಳಿದ್ದೀರಿ. ಇನ್ನು ಕೆಲವರು ಏನನ್ನು ತಿಳಿಸಿಲ್ಲ, ಸಂಪೂರ್ಣವಾಗಿ ಮೌನವಾಗಿದ್ದೀರಿ. ಹಾಗಂದ್ರೆ ಏನು ಮೌನ ಅರ್ಥ ಆಗಿಲ್ಲ ನನಗೆ. ನಿಮಗೆ ಅರ್ಥ ಆಗಲೇಬೇಕನ್ನೋದು ನನ್ನ ಬಯಕೆ ಒಂದು. ಎರಡನೇ ವಿಷಯ, ನಾನು ಮತ್ತೆ ಒಂದು ಲೆಕ್ಕವನ್ನು ಅದ್ರಾಗ ಹಾಕಿದ್ದೆ, ನೀವು ಮಾಡಲಿ ಅಂತ. ಆ ಲೆಕ್ಕನ ಈಗ ಇಲ್ಲಿ ಮಾಡ್ತಾ ಹೋಗ್ತೀನಿ. ಮೊದಲು ನಿಮಗೆ ಹಾಕಿದ್ದೆ, ನೀವೆಲ್ಲಿ ತಪ್ಪಿದ್ದೀರಿ ನೋಡ್ಕೊಳ್ಳಿ. ಒಂದು ಪಕ್ಷ ಸರಿಯಾಗಿದ್ದರೆ ಒಳ್ಳೆಯದು. ಅದ ಮತ್ತೊಂದು ಲೆಕ್ಕವನ್ನು ಇವತ್ತಿನ ಸೆಷನ್ನ ಕೊನೆಗೆ ಮತ್ತೊಂದು ಲೆಕ್ಕವನ್ನು ಹೇಳ್ತೇನೆ. ಇದನ್ನೊಂದು ಸ್ವಲ್ಪ ರಿಪಿಟೇಷನ್ ಮಾಡ್ಕೊಳ್ಳಿ. ಮತ್ತೆ ನಾನು ಅದೇ ವಿಡಿಯೋ ಹಾಕಿದರೆ ಎಲ್ಲೋ ಒಂದು ಕಡೆಗೆ ಬರೀ ರಿವಿಷನ್ ಮಾಡ್ತೀನಿ ಏನೋ ಅನ್ನೋ ಅಂತ ನನಗನ್ಸುತ್ತೆ. ಅದಕ್ಕೆ ಲೆಕ್ಕಗಳನ್ನು ನೀವು ನಾನು ಕೊಟ್ಟಿರುವ ಲೆಕ್ಕಗಳನ್ನು ಮಾಡ್ತಾ ಹೋಗ್ರಿ. ಎಲ್ಲಿ ಡೌಟ್ ಬರುತ್ತೆ ಕೇಳಿ, ಮತ್ತೆ ಅದೇ ಲೆಕ್ಕವನ್ನು ವಿಡಿಯೋ ಮಾಡಿಬಿಡ್ತೀನಿ. ನನಗೆ ನಿಮ್ಗೆ ಅರ್ಥ ಆಗಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ನೆಕ್ಸ್ಟ್, ಈಗ ಪ್ರಶ್ನೆಯನ್ನು ಓದ್ತೀನಿ ನೋಡಿ. ಸಾಮಾನ್ಯವಾಗಿ ಈ ಪ್ರಶ್ನೆಯನ್ನು ಈ ರೀತಿ ಕೊಡ್ತಾನೆ. ಡಿ is equal to ಐನೂರು ಮೈನಸ್ ನೂರು ಪಿ ಆಗಿದೆ. ಅದರಂತೆ ಎಸ್ is equal to ಐವತ್ತು ಪ್ಲಸ್ ಐವತ್ತು ಪಿ ಕ್ರಮವಾಗಿ ಬೇಡಿಕೆ ಮತ್ತು ನೀಡಿಕೆ ಬಿಂಬಕಗಳಾಗಿವೆ. ಸಮತೋಲನ ಬೆಲೆ ಮತ್ತು ಪ್ರಮಾಣ ಕಂಡುಹಿಡಿಯಿರಿ ಹಾಗೂ ನಕ್ಷೆಯಲ್ಲಿ ತೋರಿಸಿ. ನಕ್ಷೆಯಲ್ಲಿ ತೋರಿಸಿ. ಈಗ ಲೆಕ್ಕವನ್ನು ಮಾಡ್ತಾ ಹೋಗ್ತೀನಿ ನೋಡಿ. ಸಾಮಾನ್ಯವಾಗಿ ಇದಕ್ಕೆ ಇದನ್ನ ಇದು ಹತ್ತು ಮಾರ್ಕ್ಸಿನ ಪ್ರಶ್ನೆನೇ ಇದು. ಇದರಲ್ಲೇನೋ ಒಂದು ಬೇಡಿಕೆ, ಅದರ ಒಂದು ಭಾಗನ ಕೇಳಿ ಎರಡು ಮಾರ್ಕ್ಸ್ ಅಥವಾ ಐದು ಮಾರ್ಕ್ಸಿಗೆ ಕೇಳ್ಬೋದು. ಆದರೆ ಇದು ಹತ್ತು ಮಾರ್ಕ್ಸಿನ ಪ್ರಶ್ನೆನೇ, ಒಂದು ಕಾಯಂವಾದಂಥ ಪ್ರಶ್ನೆ ಇರುತ್ತೆ. ಇದರಲ್ಲಿ ಇನ್ನೊಂದು ಸ್ವಲ್ಪ ಬದಲಾವಣೆ ಬರುತ್ತೆ, ಅದನ್ನು ನೆಕ್ಸ್ಟು ಅದನ್ನು ನೆಕ್ಸ್ಟ್ ಸೆಷನ್ಗಳಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಇದನ್ನು ಮೊದಲು ನೀವು ಕ್ಲಿಯರ್ ಆಗಿಬಿಟ್ರೆ ನನಗೆ ಈ ಪಾಠದ ಬರಬಹುದಾದ ಪ್ರಶ್ನೆಗಳನ್ನು ಎದುರಿಸ್ತೀರಿ ಅಂತ ನನಗೆ ವಿಶ್ವಾಸ ಬರುತ್ತೆ. ಸೊ ಈಗೇನು ಮಾಡಬೇಕು, ಸ್ಟೆಪ್ಪನ್ನು ನೆನಪು ಮಾಡ್ಕೊಳ್ಳಿ. ಏನು ಕಂಡುಹಿಡಿಬೇಕು ನಾವು? ಸಮತೋಲನ ಬೆಲೆ. ಇದನ್ನು ಬರೆದಿರುವಂಥ ಲೆಕ್ಕವನ್ನು ತೆಗಿತೀನಿ ಈಗ, ಯಾಕಂದರೆ ಅಲ್ಲಿ ಬೋರ್ಡ್ ನನಗೆ ಸರಿ ಹೋಗಲ್ಲ ಲೆಕ್ಕ ಮಾಡಲಿಕ್ಕೆ. ಅದಕ್ಕೆ ಇದನ್ನ ಲೆಕ್ಕವನ್ನು ತೆಗಿತೀನಿ. ಇನ್ನೊಮ್ಮೆ ಏನಾದರೂ ನೋಡ್ಕೊಳ್ಳಿದ್ರೆ ಲೆಕ್ಕ ನೋಡ್ಕೊಳ್ಳಿ, ಹೌದಾ?
ಈಗೇನು ನಮ್ಮ ಉದ್ದೇಶ? ಸಮತೋಲನ ಬೆಲೆ ಮತ್ತು ಉತ್ಪನ್ನ ನಿರ್ಧಾರ. ಹಿಂಗೆ ಬರೆದ ಕೂಡಲೇ ಮೊದಲು ಬೇಡಿಕೆ ಬಿಂಬಕ ಬರೆದ್ಬಿಡ್ಬೇಕು. ಬೇಡಿಕೆ ಬಿಂಬಕ ಏನಿದೆ ಅದನ್ನು ಬರ್ತದೆ. ಬೇಡಿಕೆ ಬಿಂಬಕ ಡಿ is equal to, ಸಾಮಾನ್ಯ ಬೇಡಿಕೆ ಬಿಂಬಕನ ಅವನೇ ಡಿ ಅಂತ ಹೇಳ್ಬಿಟ್ಟಂದ್ರೆ ಬರೆದ್ಬಿಡಿ. ಎಲ್ಲಿ ಋಣಾತ್ಮಕ ಚಿಹ್ನೆಯ ಬಿಂಬಕ ಇರ್ತತೋ ಅದು ಬೇಡಿಕೆ ಬಿಂಬಕ ಆಗಿರುತ್ತೆ ಅಂತ ಹೇಳಿದ್ದೀನಿ. ಬೇಡಿಕೆ ಬಿಂಬಕ is equal to ಐನೂರು ಮೈನಸ್ ನೂರು ಪಿ ಮೈನಸ್ ನೂರು ಪಿ. ಇನ್ನು ನೀಡಿಕೆ ಬಿಂಬಕ ತಗೊಳ್ಳಿ. ನೀಡಿಕೆ ಬಿಂಬಕ, ಪೂರೈಕೆ ಬಿಂಬಕ. ನೀಡಿಕೆ ಬಿಂಬಕದಲ್ಲಿ ಐವತ್ತು ಪ್ಲಸ್ ಐವತ್ತು ಪಿ, ಸಾಮಾನ್ಯವಾಗಿ ಧನಾತ್ಮಕ ಚಿಹ್ನೆ ಇರ್ತದೆ ಸಾಮಾನ್ಯವಾಗಿ. ಬೇಡಿಕೆ ಬಿಂಬಕ, ನೀಡಿಕೆ ಬಿಂಬಕ ಎರಡನ್ನ ಸ್ಪಷ್ಟವಾಗಿ ಹಾಕಿಬಿಡಿ. ಈಗ ನಾವು ಸಮತೋಲನ ಬೆಲೆ ಕಂಡುಹಿಡಿಯಲು ಸಮತೋಲನ ಬೆಲೆ ಕಂಡುಹಿಡಿಯಲು D is equal to S ಎಂದು ತೋರಿಸಬೇಕು. D is equal to S ಎಂದು ತೋರಿಸಬೇಕು. ಡಿ ಏನಿದೆ? ಐನೂರು ಮೈನಸ್ ನೂರು P is equal to D ಹಾಕಿದೆ, ಎಸ್ ಹಾಕ್ತಾ ಇದ್ದೀನಿ, ಐವತ್ತು ಪ್ಲಸ್ ಐವತ್ತು ಪಿ, ಐವತ್ತು ಪ್ಲಸ್ ಐವತ್ತು ಪಿ. ಈಗ ನೆಕ್ಸ್ಟ್ ಏನ್ ಮಾಡಬೇಕು ಅಂತ ನೋಡೋಣ. ಈಗ ಮೊದಲು ಬಿಂಬಕದ ಎಡಭಾಗದಲ್ಲಿರೋದನ್ನ ಈ ಕಡೆ ತರೋಣ, ಬಲಭಾಗದಲ್ಲಿರೋದನ್ನ ಆ ಕಡೆ ತರೋಣ. ಹಾಗೆ ಹೋದ ಸಲ ಸೆಷನ್ನಾಗ ಆ ರೀತಿ ಹೇಳಿದ್ದೆ, ಚಲಕಗಳು ಸ್ಥಿರಾಂಕಗಳನ್ನು ಈ ಕಡೆ ತನ್ರಿ ಅಂತ. ಸ್ವಲ್ಪ ನಿಮ್ಗೆ ಅದೆಲ್ಲೋ ಆ ಶಬ್ದಗಳು ನೆನ್ಪಡಕ್ಕೆ ಕಷ್ಟ ಆಗ್ತತೆ ಅಂತ ಅನ್ಕೊಂಡು ಈಗ ಈ ವಿಡಿಯೋದಲ್ಲಿ ಈ ರೀತಿ ಹೇಳ್ತಾ ಇದ್ದೀನಿ. ಸಜಾತಿಗಳನ್ನು ಒಂದು ಕಡೆ ಮಾಡಿ, ಸಜಾತಿಗಳು ಒಂದೇ ಜಾತಿಯಲ್ಲಿರುವವುಗಳನ್ನು ಒಂದು ಕಡೆ ಮಾಡಿ. ಈಗ ನೋಡಿ, ಒಂದೇ ಜಾತಿಯಲ್ಲಿರೋನ ಸಜಾತಿಗಳನ್ನು ಒಂದು ಕಡೆಗೆ ತನ್ನಿ. ಅಂದ್ರೆ ಇಲ್ಲೇನಿದೆ? ಮೈನಸ್ ನೂರು ಪಿ ಆಯ್ತು, ಮೈನಸ್ ನೂರು ಪಿ. ಇದರದೇ ಜಾತಿಯಲ್ಲಿರುವಂಥದ್ದು ಯಾವ್ದು ಇನ್ನೊಂದು? ಐವತ್ತು ಪಿ. ಐವತ್ತು ಪಿ ಅನ್ನ ಇಲ್ಲಿ ತರ್ತೀನಿ. ಬರೇ ಐವತ್ತು ಪಿನ ಅದು ಅಲ್ಲ, ಏನದು? ಪ್ಲಸ್ ಐವತ್ತು ಪಿ. ಈಗ ಪ್ಲಸ್ ಐವತ್ತು ಪಿ ಅನ್ನ ನಾನು ಯಾವ ಕಡೆಗೆ ತರ್ತಾ ಇದ್ದೀನಿ? ಎಡಗಡೆಗೆ ತರ್ತಾ ಇದ್ದೀನಿ, ಬಲದಿಂದ ಎಡಕ್ಕೆ ತರ್ತಾ ಇದ್ದೀನಿ. ಬಲದಿಂದ ಎಡಕ್ಕೆ ತರಬೇಕಾದ್ರೆ ಆಗ ಪ್ಲಸ್ ಚಿಹ್ನೆ ಏನಾಗುತ್ತದೆ? ಮೈನಸ್ ಆಗುತ್ತೆ. ಮೈನಸ್ ಐವತ್ತು is equal to. ಸಾಮಾನ್ಯವಾಗಿ ಇದರ ಬಲಭಾಗ ಬರ್ತಾವೆ ಐವತ್ತು ಐವತ್ತು.
ಸೊ ಈಗ ಇಲ್ಲಿದೆ ನೋಡಿ, ಇದು ಈ ಕಡೆಯದನ್ನ ಮತ್ತೆ ಎಡಗಡೆಯಲ್ಲಿರುವುದನ್ನು ಬಲಗಡೆಗೆ ಇರ್ತಾರೆ. ಇದನ್ನು ಇಟ್ಟ ಮೇಲೆ ಉಳಿದದ್ದು ಯಾವುದು? ಒಂದೇ. ಇದನ್ನ ಹೀಗಂದ್ರೂ ಒಂದೇ, ಪ್ಲಸ್ ಐನೂರು ಅಂದ್ರೂ ಒಂದೇ. ಹಾಗಾದ್ರೆ ಪ್ಲಸ್ ಐನೂರನ್ನು ಈ ಕಡೆ ಭಾಗಕ್ಕೆ ತಂದ್ರೆ ಅವಾಗ ಅದು ಮೈನಸ್ ಐನೂರ, ಮೈನಸ್ ಐನೂರ. ಸೊ ಈಗ ಮೈನಸ್ ನೂರು ಪಿ ಮೈನಸ್ ಐವತ್ತು ಪಿ, ಮೈನಸ್ ಮೈನಸ್ ಕೂಡಿಸಿದ್ರೆ ಮೈನಸ್ ಎರಡು ಒಂದೇ ಚಿಹ್ನೆ, ಮೈನಸ್ ನೂರ ಐವತ್ತು, ಮೈನಸ್ ನೂರ ಐವತ್ತು. ಈಗ ಐವತ್ತು ನೆನಪಿರಲಿ, ಇದು ಪ್ಲಸ್ ಐವತ್ತು, ಪ್ಲಸ್ ಐವತ್ತು, ಇದು ಮೈನಸ್ ಐನೂರು, ಮೈನಸ್ ಐನೂರವೇ. ಯಾವ ಚಿಹ್ನೆಯ ಮೊತ್ತ ದೊಡ್ಡದಿದೆ? ಯಾವ ಚಿಹ್ನೆ ದೊಡ್ಡದಿದೆ? ಮೈನಸ್ ದೊಡ್ಡದಿದೆ. ಹಾಗಾದ್ರೆ ಮೈನಸ್ ಹಾಕ್ತಾರೆ. ಆ ಐನೂರಲ್ಲಿ ಐವತ್ತು ಹೋದ್ರೆ ನಾಲ್ಕುನೂರ ಐವತ್ತು. ನಾನೀಗ ಕಂಡುಹಿಡಿತಾ ಇರೋದು ಸಮತೋಲನ ಬೆಲೆ. ಈಗ ಇದು ಸ್ಪಷ್ಟ ಕಾಣಲಿದೆ, ಐವ ಐವತ್ತು ನೂರ ಐವತ್ತು ಪಿ. ಈಗ ಮೈನಸ್ಸು ಎರಡು ಮೈನಸ್ಸು ಮತ್ತು ಮೈನಸ್ ಈಕ್ವಲ್ ಆದರೆ ಸಾಮಾನ್ಯವಾಗಿ ಅದನ್ನು ಭಾಗಿಸ್ಕೊಳ್ತೀವಿ. ಹಾಗಾದ್ರೆ ಪಿ is equal P ಹೊರಗೆ ತೆಗೆದು ಬಿಡಿ, ಪಿ ಅನ್ನು ಹೊರಗೆ ತೆಗೆದು ಬಿಡಿ, ಪಿ ಹೊರಗೆ ತೆಗೆದು ಇಲ್ಲಿರುವಂತಹ ನಾನ್ನೂರ ಐವತ್ತನ್ನು ಡಿವೈಡೆಡ್ ಬೈ ನೂರ ಐವತ್ತು, ಇದು ಮೈನಸ್ ಅದು ಮೈನಸ್, ಮೈನಸ್ಗೆ ಮೈನಸ್ ಹೋಯಿತು. ಮತ್ತೆ ಪ್ಲಸ್ ಅಂತ ತಿಳ್ಕೊಂಡೇರಿ, ಮೈನಸ್ ಮೈನಸ್ ಕ್ಯಾನ್ಸಲ್ ಮಾಡಿದೆ ನಾ, ಅದಕ್ಕೆ ಅದನ್ನ ಮಾಡ್ಲಿಕ್ಕೆ ಹೋಗ್ಲಿಲ್ಲ ಕಳೆದ ಸೆಷನ್. ಈ ಸೊನ್ನೆ ಈ ಸೊನ್ನೆ, ಹದಿನೈದು ಒಂದೇ ಹದಿನೈದು ಮೂರಲೆ ಮೂರು. ಹಾಗಾದರೆ ಪಿ is equal to ಮೂರು. ಬಾಕ್ಸ್ನಾಗ ತೋರಿಸ್ತಾರೆ ಆನ್ಸರ್ ಅನ್ನ, ಪಿ is equal to ಮೂರು ಅಂದ್ರೆ ಈಗ ನೀವು ಮಾಡಿದ್ದೇನು? ಸಮತೋಲನ ಬೆಲೆಯನ್ನ ಕಂಡಿಡಿದ್ರಿ. ಈಗ ಚೆಕ್ ಮಾಡ್ಕೊಳ್ಳಿ, ನೀವು ಮಾಡಿರೋ ಲೆಕ್ಕ ಈ ರೀತಿ ಇದೆ ಅಲ್ಲ. ಸಮತೋಲನ ಬೆಲೆಯನ್ನ ಈಗ ಬೇಡಿಕೆ ಬಿಂಬಕ ಮತ್ತು ಪೂರೈಕೆ ಬಿಂಬಕಕ್ಕೆ ಹಾಕಿದಾಗ ಸಮತೋಲನ ಪ್ರಮಾಣ ದೊರೆಯುತ್ತದೆ. ಇದನ್ನೇ ಈಗ ಮತ್ತೆ ಕೆಳಗಡೆ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ಬೋರ್ಡ್ ಇಲ್ಲಿ ಇರೋದ್ರಿಂದ ನಾನೀಗ ಇದನ್ನ ತೆಗಿತಾ ಇದ್ದೀನಿ. ಸಮತೋಲನ ಬೆಲೆಯನ್ನು ಸಮತೋಲನ ಬೆಲೆಯನ್ನು ಬೇಡಿಕೆ ಬಿಂಬಕ ಮತ್ತು ನೀಡಿಕೆ ಬಿಂಬಕದಲ್ಲಿ ಹಾಕಿದಾಗ, ಬೇಡಿಕೆ ಬಿಂಬಕ ಮತ್ತು ನೀಡಿಕೆ ಬಿಂಬಕದಲ್ಲಿ ಹಾಕಿದಾಗ, ನಾ ಬರೀ ಡಿ ಅಂಡ್ ಎಸ್ ಅಂತ ಬರ್ದೀನಿ, ಏನಾಗಲ್ಲ, ಬರ್ದ್ಬಿಡಿ. ಇಲ್ಲ, ಬೇಡಿಕೆ ಬಿಂಬಕ ನೀಡಿಕೆ ಬಿಂಬಕದಲ್ಲಿ ಹಾಕಿದಾಗ ಸಮತೋಲನ ಪ್ರಮಾಣ ದೊರೆಯುತ್ತದೆ. ಸಮತೋಲನ ಪ್ರಮಾಣ ದೊರೆಯುತ್ತದೆ ದೊರೆಯುತ್ತದೆ ಸಮತೋಲನ ಪ್ರಮಾಣ ದೊರೆಯುತ್ತದೆ. ಮಕ್ಕಳೇ, ಈಗ ನೋಡ್ರಿ ಸಮತೋಲನ ಪ್ರಮಾಣ. ಈಗ ಬೇಡಿಕೆ ಬಿಂಬಕ is equal to, ಇದನ್ನ ಮೇಲೆ ಬರೆದು ಅದನ್ನ ನೋಡಿ, ಪ್ರಾರಂಭ ಮಾಡೋದಕ್ಕಿಂತ ಈ ಕ್ವಶನ್ ಅನ್ನ ಬಿಡಿಸೋದಕ್ಕಿಂತ ಮುಂಚೆ D is equal to S is equal to ಸ್ಪಷ್ಟವಾಗಿ ಬರೆದು ಅದನ್ನ ಬಾಕ್ಸ್ನಲ್ಲಿ ಹಾಕಿಬಿಡಿ, ನಿಮಗೆ ಗೊಂದಲ ಇರೋದಿಲ್ಲ. ಯಾಕಂದ್ರೆ ಪದೇ ಪದೇ ಅದನ್ನ ನೋಡ್ತಾ ಇರ್ಬೇಕಾಗ್ತದೆ. ಡಿ is equal to ಐನೂರು ಮೈನಸ್ ನೂರು ಪಿ. ಪಿ ಮೊತ್ತ ಗೊತ್ತಿದೆ. ಪಿ ಎಷ್ಟು? ಪಿ ಮೊತ್ತ ಎಷ್ಟಿದೆ? ಅವಾಗಲೇ ಕಂಡುಹಿಡಿದ್ರಲ್ಲ, ಮೂರು. ಅದನ್ನು ಇಲ್ಲಿ ಬರೆದು ಬರಿತಾ ಹೋಗ್ರಿ. ಪಿ is equal to ಮೂರು, ಹೌದಾ? ಪಿ is equal to ಮೂರು. ಈಗ ಐನೂರು if P is three, ಐನೂರು ಡಿ is equal to ಐನೂರು ಮೈನಸ್ ನೂರು ಇಂಟು ಪಿ. ನೂರು ಪಿ ಅಂದ್ರೆ ನೂರು ಇಂಟು ಪಿ ಅಂತ. ಪಿ ಎಷ್ಟಿದೆ? ಇಂಟು ಅಂದ್ರೆ ನಾ ಬ್ರಾಕೆಟ್ ಹಾಕ್ತೇನೆ. ಪಿ ಎಷ್ಟಿದೆ? ಮೂರು, ಮೂರು. ಹಾಗಾದ್ರೆ ಐನೂರು ಮೈನಸ್ ನೂರು ಮೂರ್ಲೆ ಮುನ್ನೂರು. ಹಾಗಾದ್ರೆ ಐನೂರ ಮುನ್ನೂರು ಅಂದ್ರೆ ಇನ್ನೂರು, ಇನ್ನೂರು ಬೇಡಿಕೆ. D is equal to two hundred, two hundred. ಈಗ ನಾನು ಬೇಡಿಕೆ ಬಿಂಬಕದ ಸಮತೋಲನ ಬೆಲೆಯನ್ನು ಕಂಡುಹಿಡಿದು ಸಮತೋಲನ ಬೆಲೆಯನ್ನು ಉಪಯೋಗಿಸಿಕೊಂಡು ಬೇಡಿಕೆ ಪ್ರಮಾಣವನ್ನು ಕಂಡುಹಿಡಿದೆ. ಈಗ ನೀಡಿಕೆ ಪ್ರಮಾಣವನ್ನು ಕಂಡುಹಿಡಿದೆ. ತೆಗಿತಾ ಹೋಗಿ. ಎಸ್ is equal to ಐವತ್ತು ಪ್ಲಸ್ ಐವತ್ತು ಪಿ. ಎಸ್ ಮೇಲ್ ಬರ್ದಿರ್ತೀರಿ ಅಂತ ನಾನು ಭಾವಿಸಿದ್ದೀನಿ. ವೈಟ್ ಉದ್ದನ್ ಪೇಪರ್ ತಗೊಳ್ರಿ, ಲೆಕ್ಕ ಬಿಡಿಸ್ಕೊಂತ ಹೋಗ್ರಿ.
ಐವತ್ತು if P is equal to P ಎಷ್ಟು ನೀವು ಕಂಡುಹಿಡಿದಿರೋದು? ಪಿ ಎಷ್ಟು ನೋಡಿ ಕಂಡುಹಿಡಿದಿರೋದು? ಹಾಗಾದ್ರೆ ಎಸ್ is equal to ಐವತ್ತು ಪ್ಲಸ್ ಐವತ್ತು ಇಂಟು ಪಿ. ಐವತ್ತು ಪಿ ಅಂದ್ರೆ ಐವತ್ತು ಇಂಟು ಪಿ. ಪಿ ಎಷ್ಟಿದೆ? ಮೂರು. ಐವತ್ತು ಪ್ಲಸ್ ಐ ಮೂರ್ಲೆ ಹದಿನೈದು, ಸೊನ್ನೆ ಮೂರ್ಲೆ ನೂರ ಐವತ್ತು, ಐವತ್ಮೂರ್ಲೆ ನೂರ ಐವತ್ತು. ಹಾಗಾದ್ರೆ ಐವತ್ತು ಪ್ಲಸ್ ನೂರ ಐವತ್ತು S is equal to S is equal to S is equal to ಸಮ ಉತ್ಪನ್ನ ಪ್ರಮಾಣ. ಸಮ ಅಂತ ಯಾಕಂತೀವಂದ್ರೆ ಸಮತೋಲನವಿದೆ, ಅದಕ್ಕೆ ಸಮ ಉತ್ಪನ್ನ ಪ್ರಮಾಣ ಅಂತೀವಿ. ಇಷ್ಟು ಮಾಡಿ ನಕ್ಷೆಯಲ್ಲಿ ತೋರಿಸಿದ್ರೆ ಹತ್ತು ಮಾರ್ಕ್ಸಿಗೆ ಹತ್ತು ಮಾರ್ಕ್ಸ್ ಕೊಡ್ತಾನೆ. ನೀಟಾಗಿ ಚಂದಾಗಿ ಬಿಡಿಸ್ರಿ ಅಲ್ಲ, ಅದ್ರಾಗ ಒಂದ್ರಾಗ ಒಂದು ಒಂದೆಲ್ಲ ಸೇರಿಸ್ಬಿಡ್ಬೇಡ್ರಿ. ಪೇಜು ಕ್ಲೀನಾಗಿ ಮೂರು ಪುಟ ಹೋಗೋದಕ್ಕೆ ಕ್ಲೀನಾಗಿ ಬಿಡಿಸ್ಕೊಳ್ತಾ ಬರ್ರಿ. ಈಗ ಏನು ಮಾಡ್ಬೇಕು, ನಾನು ನಕ್ಷೆಯನ್ನು ತೋರಿಸ್ಬೇಕು. ಇದೇ ಸೆಷನ್ನಲ್ಲಿ ನಕ್ಷೆಯನ್ನು ತೋರಿಸ್ತೀನಿ. ಈಗ ನಕ್ಷೆಯಲ್ಲಿ ತೋರಿಸ್ಬೇಕಂದ್ರೆ ಈಗ ಮತ್ತೆ ಇದನ್ನು ತೆಗಿತಾ ಹೋಗ್ತೀನಿ. ನಕ್ಷಾ ನಿರೂಪಣೆ, ನಕ್ಷಾ ನಿರೂಪಣೆ. ಅವನಾಗಿ ನಕ್ಷೆಯನ್ನು ನಿರೂ ಇಲ್ಲಿ ತೋರಿಸಿ ಅಂತ ಕೇಳಿದ್ರೆ ಮಾತ್ರ ನಕ್ಷೆಯಲ್ಲಿ ತೋರಿಸ್ತೀನಿ. ಇಲ್ಲ ಅಂದರೆ ಸಮತೋಲನ ಬೆಲೆ ಸಮತೋಲನ ಪ್ರಮಾಣ ಕಂಡುಹಿಡಿದು ಬೇಡಿಕೆ ಮತ್ತು ಪೂರೈಕೆಯನ್ನ ಪ್ರಮಾಣವನ್ನು ತಿಳಿಸ್ರಿ ಅಂತ ಕೇಳಿದರೆ ಈ ಇದನ್ನು ಹಾಕ್ತಾ ಹೋಗ್ತೀವಿ. ಈಗ ನಕ್ಷಾ ನಿರೂಪಣೆ, ನಕ್ಷಾ ನಿರೂಪಣೆಗೆ ನಾನೀಗ ಮೊದಲು ಬೇಡಿಕೆ ಬಿಂಬವನ್ನು ತೋರಿಸ್ತೀನಿ. ಬೇಡಿಕೆ ಬಿಂಬಕ is equal to ಐನೂರು ಮೈನಸ್ ನೂರು ಪಿ. ಈಗ ಒಂದೊಂದೇ ತಗೊಳ್ತಾ ಹೋಗೋಣ. ಒಂದು ಬಾಕ್ಸ್ ಮಾಡಿಬಿಡೋಣ. ಬೇಡಿಕೆ ಪಟ್ಟಿ ಅಂತ ತಯಾರು ಮಾಡ್ರಿ ಅಂತ ಅವನು ಏನಾದರೂ ಕೇಳಿದರೆ, ನಕ್ಷೆಯಲ್ಲಿ ತೋರಿಸ್ರಿ ಅಂತ ಹೇಳಿದರೆ ಮಾತ್ರ ಏನು ತೋರಿಸಿ. ಅವನು ಕೇವಲ ಬೇಡಿಕೆ ಪ್ರಮಾಣ, ಬೆಲೆ, ಸಮತೋಲನ ಬೆಲೆ ಮತ್ತು ಸಮತೋಲನ ಪ್ರಮಾಣವನ್ನು ಕಂಡುಹಿಡಿಯಿರಿ ಅಂದ್ರೆ ಅಷ್ಟೇ ತೋರಿಸ್ರಿ. ಬೇಡಿಕೆ ಪಟ್ಟಿಯನ್ನು ತಯಾರಿಸ್ರಿ ಅಂತ ಕೇಳಿದ್ರೆ ಅವಾಗ ನೀವು ಅದಕ್ಕೆ ಅದನ್ನು ಬೆಲೆ ಮತ್ತು ಬೇಡಿಕೆ, ಬೆಲೆ ಮತ್ತು ಬೇಡಿಕೆ. ಸಾಮಾನ್ಯವಾಗಿ ಪಿ ಶೂನ್ಯವಾದರೆ, ಪಿ ಶೂನ್ಯವಾದರೆ, ಪಿ is equal to zero, P is equal to zero ಆದರೆ D is equal to P is equal to ಶೂನ್ಯ. ನಾನೀಗ ಶೂನ್ಯ ತಗೊಳ್ತಾ ಇದ್ದೀನಿ, ಮೊದಲನೇ ಶೂನ್ಯ ಅಂತ ನಾನೀಗ ಕಲ್ಪನೆ ಮಾಡ್ಕೊಂಡು ಬೇಡಿಕೆಯ ಪಟ್ಟಿಯನ್ನು ತಯಾರು ಮಾಡ್ತಾ ಇದ್ದೀನಿ. ಸರ್, ಮೊದಲು ಒಂದು ಸಮತೋಲನ ಬೆಲೆ ಕಂಡುಹಿಡಿದಿದ್ರೆ ಮೂರು, ಅದನ್ನ ಯಾಕೆ ತಗೊಳ್ಳಿಲ್ಲ ಸರ್ ಈಗ? ಅಲ್ಲ, ಅದು ಸಮತೋಲನ ಬೆಲೆಯನ್ನು ನಾವು ಕಂಡುಹಿಡಿದಿದ್ದೀವಿ. ಅವ್ರಿಗೆ ನಮಗೆ ಏನು ಕೇಳೋಣ, ಸಮತೋಲನ ಬೆಲೆ ಕೇಳಿದ್ದ ಕಂಡುಹಿಡಿದ್ವಿ, ಸಮತೋಲನ ಪ್ರಮಾಣ ಕೇಳಿದ ಅದನ್ನು ಕಂಡುಹಿಡಿದ್ವಿ. ಈಗ ಬೇಡಿಕೆ ಪಟ್ಟಿಯನ್ನು ತಯಾರು ಮಾಡ್ತಾ ಇದ್ದೀವಿ. ಬೇಡಿಕೆ ಪಟ್ಟಿಯನ್ನು ತಯಾರು ಮಾಡಿದರೆ ಮಾತ್ರ ನಮಗೆ ಬೆ ನಕ್ಷೆಯಲ್ಲಿ ತೋರಿಸ್ಲಿಕ್ಕಾಗೋದು. ಅವನು ಬೇಡಿಕೆ ಪಟ್ಟಿಯನ್ನ ಪೂರೈಕೆ ಪಟ್ಟಿಯನ್ನು ತಯಾರು ಮಾಡ್ರಿ ಅಂತ ಕೇಳಿದ್ರೆ ತಯಾರು ಹಾಕ್ರಿ. ಅವನು ನಕ್ಷೆಯಲ್ಲ ತೋರಿಸ್ರಿ ಅಂದ್ರೆ ಮಾತ್ರ ನಕ್ಷೆಯಲ್ಲಿ ಹಾಕ್ರಿ. ಅವನು ಏನು ಕೇಳ್ತಾನೆ ಪ್ರಶ್ನೆಯನ್ನು ಅದಕ್ಕೆ ಮೊದಲು ಒಂದು ಮೂರು ಬಾರಿ ಓದಿ. ಒಂದು ನಿಮ್ಮ ಸಲುವಾಗಿ ಓದ್ಕೇಳ್ರಿ, ಎರಡನೇದು ನನ್ನ ಸಲುವಾಗಿ ಓದ್ಕೇಳ್ರಿ, ಮೂರನೇದು ಹೆಚ್ಚಿಗೆ ಮಾರ್ಕ್ಸ್ ಬರ್ಬೇಕಂತ ಓದ್ಕೇಳಿ. ಯಾವಾಗಲೂ ಪ್ರಶ್ನೆ ಓದೋದ್ರಲ್ಲೇ ಇರೋದು, ಪ್ರಶ್ನೆ ಸರಿ ಓದಬೇಕು. ಆಮೇಲೆ ಅದಕ್ಕೆ ಬೇಕಾಗಿರುವ ಬೇಡಿಕೆ ಬಿಂಬಕ ಪೂರೈಕೆ ಬಿಂಬಕ ಮೊದಲು ಸ್ಪಷ್ಟವಾಗಿ ಬರೆದು ಬಿಡಿ, ಅಲ್ಲಿಂದ ಪ್ರಾರಂಭ ಮಾಡಿ. ಆಮೇಲೆ ಬರೆಯುವಾಗ ಮೈನಸ್ ಎಲ್ಲಿದೆ, ಪ್ಲಸ್ ಎಲ್ಲಿದೆ, ಅಂಕಿ ಎಷ್ಟಿದೆ, ನೂರಿದೇನೋ ಹತ್ತಿದೇನೋ, ಭಾಳ ತಪ್ಪುಗಳು ಮಾಡ್ತೀರಿ, ಮಿಸ್ಟೇಕ್ ಮಾಡ್ತೀರಿ. ಅವನ್ನೆಲ್ಲ ನಾನು ಈಗ ಹಿಂಗೆ ಹೇಳ್ತಾ ಹೋದ್ರೆ ವಿಡಿಯೋದಲ್ಲಿ ಹೆಚ್ಚಾಗ್ತದೆ. ಫಿಸಿಕಲ್ ಕ್ಲಾಸ್ನಾಗಾದ್ರೆ ಒಂದೊಂದು ತಪ್ಪುಗಳನ್ನ ಹೇಳಿ ತೋರಿಸ್ಬೋದು, ಬಟ್ ಅದೇ ಆಗ್ಬಿಡ್ತದೆ ಈಗ. ಅದಕ್ಕೆ ಪ್ರಶ್ನೆ ಏನಿದೆ ಅದನ್ನು ಸ್ವಲ್ಪ ತೀಕ್ಷ್ಣವಾಗಿ ಓದ್ರಿ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಪಿ is zero ಐನೂರು ಮೈನಸ್ ನೂರು ಇಂಟು ಪಿ, ನೂರು ಇಂಟು ಪಿ ಎಷ್ಟಿದೆ? ಐನೂರು, ನೂರು ಸೊನ್ನೆ ಸೊನ್ನೆ. ಹಾಗಾದ್ರೆ ಹಾಗಾದ್ರೆ ಸೊನ್ನೆ ಇದ್ದಾಗ ಬೇಡಿಕೆ ಐನೂರರಷ್ಟಾಗಿದೆ. ಈಗ ನಾನು ಅದನ್ನ ಪಿ is equal to ಒಂದಾದ್ರೆ ಏನಾಗುತ್ತೆ? P is equal to one, P is equal to one, D is equal to ಮತ್ತೆ ಹೊಸದಾಗಿ ಬರೋಣ. ಡಿ is equal to ಐನೂರು ಮೈನಸ್ ನೂರು P. If P is equal to ಒಂದು, ಪಿ ಒಂದಾದರೆ, ಕನ್ನಡದಲ್ಲಿ ಪಿ ಯ ಮೌಲ್ಯ ಒಂದಾದರೆ ಐನೂರು ಮೈನಸ್ ನೂರು ಇಂಟು ಒಂದು, ನೂರು ಒಂದೇ ನೂರು, ಐನೂರಲ್ಲಿ ನೂರು ಹೋದ್ರೆ ನಾನ್ನೂರು. ಹಾಗಾದ್ರೆ ಒಂದಾದಾಗ ನಾನ್ನೂರು. ಇನ್ನು ಮತ್ತೆ ಪಿ is equal to ಎರಡು ನೀವು ಮಾಡ್ತಾ ಹೋಗಿ. P is equal to ಎರಡು, ಪಿ is equal to ಎರಡು ಆದರೆ ಎರಡು, ನೂರು ಎರಡಲೇ ಇನ್ನೂರು, ಐನೂರ ಇನ್ನೂರು ಹೋದರೆ ಮೂರು, ಮೂರು. ಇದು ಅದಕ್ಕೆ ಬೇಕಾದಂಥದ್ದು. ಇನ್ನು ಸಾಮಾನ್ಯವಾಗಿ ನಾಲ್ಕಷ್ಟೇ ಕಂಡಿರ್ತಾರೆ, ಅದಕ್ಕಿಂತ ಹೆಚ್ಚು ಬೇಡ. ಕೆಲವು ಮೂರು ಕಂಡಿರ್ತಾರೆ, ಇದು ಆಲ್ರೈಟ್ ನಡೀತದೆ, ಏನಾಗದೆ ತಪ್ಪೇನ. ತೀರಾ ಒಂದು ಕಂಡಿರ್ತಾರೆ, ಒಂದು ಎರಡು ಮೂರು, ಪಿ is equal to ಮೂರು, ಪಿ is equal to ಮೂರು, ನೂರು ಮೂರಲೆ ಮುನ್ನೂರು, ಐನೂರ ಮುನ್ನೂರು ಹೋದರೆ ಇನ್ನೂರು.
ಮಕ್ಕಳೇ, ಇದನ್ನೊಂಚೂರು ಈ ಬೇಡಿಕೆ ಪಟ್ಟಿ ನೋಡ್ಕೊಂತ ಹೋಗ್ರಿ, ಏನ್ ಏನಿದೆ ಅಂತ. ಫಸ್ಟ್ ಇಯರ್ ಅಲ್ಲಿ ಕಲ್ತದ್ದು ಏನೋ ಒಂದು ಹೇಳ್ತಾ ಇದೆ. ಬೇಡಿಕೆ ಪಟ್ಟಿಯಲ್ಲಿ ಏನಿರ್ತದೆ? ಬೆಲೆ ಇರ್ತದೆ, ಬೇಡಿಕೆ ಇರ್ತದೆ. ಅವುಗಳ ಸಂಬಂಧ ಏನಾಗಿರ್ತದೆ? ಅವುಗಳ ಸಂಬಂಧ ಬೆಲೆ ಸೊನ್ನೆಯಿಂದ ಒಂದಕ್ಕೆ ಹೆಚ್ಚಾದ್ರೆ ಏನಾಯ್ತು ಅಂತ, ಎರಡಕ್ಕೆ ಹೆಚ್ಚಾದ್ರೆ ಏನಾಯ್ತು ಅಂತ, ಮೂರಕ್ಕೆ ಹೆಚ್ಚಾದ್ರೆ ಏನಾಯ್ತು ಅಂತ. ಅಂದ್ರೆ ಬೆಲೆ ಹೆಚ್ಚಾದಂತೆ ಬೆಲೆ ಹೆಚ್ಚಾದಂತೆ ಬೇಡಿಕೆ ಬೇಡಿಕೆ ಕಡಿಮೆಯಾಗಿದೆ. ಅದಕ್ಕೆ ಋಣಾತ್ಮಕ ಸಂಬಂಧವಿದೆ. ಆದ ಕಾರಣ ಅಲ್ಲಿ ಋಣಾತ್ಮಕ ಚಿಹ್ನೆ ಇರ್ತದೆ. ಇದನ್ನೇ ಒಂದು ಸ್ವಲ್ಪ ಚಿತ್ರದಲ್ಲಿ ತೋರಿಸಿ. ಇದನ್ನ ಚಿತ್ರದಲ್ಲಿ ತೋರಿಸೋಕ್ಕಿಂತ ಮುಂಚೆ ಪೂರೈಕೆದು ಒಂದು ಬಿಡಿಸಿ. ಪೂರೈಕೆ ನಕ್ಷ ಪೂರೈಕೆ ನಿಯಮ ಎಸ್ is equal to ಐವತ್ತು ಪ್ಲಸ್ ಐವತ್ತು ಪಿ, ಮತ್ತೆ ಸೊನ್ನೆಯಿಂದ ಪ್ರಾರಂಭ. ಮತ್ತೆ ಇದನ್ನ ಟೇಬಲ್ ನೀವು ಹಿಂದೆ ಪಕ್ಕಕ್ಕೆ ಪಕ್ಕಕ್ಕೆ ಬರಿಬೇಡಿ, ನಾನು ನಿಮಗೆ ಗೊಂದಲ ಆಗ್ತದೆ ಅಳಿಸ್ಕೊಂತ ಹೋಗ್ಬಿಟ್ರೆ ಅನ್ನೋದಕ್ಕೆ ಹಂಗೆ ಮಾಡ್ತಾ ಇದ್ದೀನಿ. ಕ್ಲೀನಾಗಿ ಒನ್ ಬೈ ಒನ್ ಸ್ಟೆಪ್, ಮೂರು ಪೇಜ್ ಹೋಗಲ್ದಕ್ಕೆ, ನಾಲ್ಕು ಪೇಜ್ ಹೋಗಲ್ದಕ್ಕೆ ಹತ್ತು ಮಾರ್ಕ್ಸಿನ ಪ್ರಶ್ನೆ ಇದು, ಸ್ಪಷ್ಟವಾಗಿ ಬರೀ. ಬೆಲೆ ಪೂರೈಕೆ ಪೂರೈಕೆ ಸೊನ್ನೆ ಬೆಲೆಯಾದಾಗ, if P is equal to ಸೊನ್ನೆ, ಶೂನ್ಯವಾದಾಗ ಎಸ್ is equal to ಐವತ್ತು ಪ್ಲಸ್ ಐವತ್ತು ಇಂಟು ಪಿ, ಇಂಟು ಪಿ ಅಂದ್ರೆ ಸೊನ್ನೆ. ಎಸ್ is equal to ಐವತ್ತು ಪ್ಲಸ್ ಐವತ್ತು ಸೊನ್ನೆ ಸೊನ್ನೆ, ಆಗ ಎಸ್ is equal to ಐವತ್ತು, ಸೊನ್ನೆಯಾದಾಗ ಐವತ್ತು, ಸೊನ್ನೆ ಆದಾಗ ಐವತ್ತು. Next P is equal to ಒಂದಕ್ಕೆ ಬರ್ತದೆ. P is equal to ಒಂದು, ಪಿ is equal to ಒಂದು, ಒಂದಾಯಿತು. ಪಿ is equal to ಒಂದು, ಬೆಲೆ ಒಂದಾದಾಗ, ಒಂದಾಗಿದ್ದರೆ ಇಲ್ಲೇನಾಗುತ್ತೆ? ಒಂದು. ಅವಾಗ ಎಸ್ is equal to ಐವತ್ತು ಪ್ಲಸ್ ಐವತ್ತೊಂದಲೇ ಐವತ್ತು, ಐವತ್ತು ಐವತ್ತು ನೂರು. ಎಸ್ is equal to ನೂರು. ಈಗ ಬೆಲೆ ಎರಡಿದ್ದಾಗ, ಎರಡಾದರೆ if P is equal to ಎರಡು, ಐವತ್ತು ಐವತ್ತು ಎರಡಲೇ ನೂರು, ಐವತ್ತು ಪ್ಲಸ್ ನೂರು.
ಅಲ್ಲಿ ಅಲ್ಲಿ ಎಷ್ಟು ಕಂಡುಹಿಡಿತಾರೆ ಅಷ್ಟೇ ಕಂಡುಹಿಡಿತಾರೆ. ಅವಾಗ ಚಿತ್ರ ಬೇಡಿಕೆ ರೇಖೆ ಪೂರೈಕೆ ರೇಖೆ ಸೇಮ್ ಬರ್ತದೆ. ಮೂರು ತನ ಕಂಡುಹಿಡಿತಾರೆ, ಮೂರು ಮೂರು ಬೆಲೆ ಮೂರಿದ್ದಾಗ ಬೆಲೆ ಮೂರಿದ್ದಾಗ ಮತ್ತೆ ಇದನ್ನ ಹಾಕ್ಲೇಬೇಕು. ಹಿಂಗೆಲ್ಲ ನೀವು ಮನಸ್ಸಿಗೆ ಅಂದ್ಕೊಂಡ್ಬಿಡ್ಬೇಡ್ರಿ, ವಿಡಿಯೋ ದೊಡ್ಡದಾಗ್ತತೆ ಆಗ್ಲಲ್ಲ. ಮತ್ತು ಒಂದೇ ಲೆಕ್ಕಕ್ಕೆ ಒಂದು ಹತ್ತು ವಿಡಿಯೋ ಮಾಡಿದ್ರೆ ಅದು ನನಗೆ ಇಷ್ಟು ಸಮಾಧಾನ ಆಗಲ್ಲ, ಸುಮ್ಮನೆ ಜಾಸ್ತಿ ಮಾಡ್ದಂಗೆ ಆಗ್ತದೆ. ಸೊ ಸ್ಟೆಪ್ ಬೈ ಸ್ಟೆಪ್ ಬರ್ತದೆ. ಐವತ್ತು ಮೂರು, ಐದು ಮೂರು ಹದಿನೈದು, ನೂರ ಐವತ್ತು, ಐವತ್ಮೂರಲೆ ನೂರ ಐವತ್ತು, ನೂರ ಐವತ್ತು ಪ್ಲಸ್ ಐವತ್ತು. ಈಗ ಇವು ಎರಡನ್ನ ಎದುರಿಗಿಟ್ಕೊಳ್ಳಿ. ಬೇ ಬೆಲೆ ಬೇಡಿಕೆ, ಇದು ಬೇಡಿಕೆ ಪಟ್ಟಿ ಮತ್ತು ಪೂರೈಕೆ ಪಟ್ಟಿ ಎರಡನ್ನು ಇಟ್ಕೊಂಡು ನೋಡಿ ಇದ್ರ ಸಂಬಂಧ ಏನಾಗಿದೆ. ಬೆಲೆ ಹೆಚ್ಚಾದಂತೆ ಬೆಲೆ ಹೆಚ್ಚಾದಂತೆ ಪೂರೈಕೆ ಹೆಚ್ಚಾಗಿದೆ. ನೋಡಿ, ಯಾರ ಮಾತಾಡು, ಇಬ್ರು ಒಂದೇ ದಿಕ್ಕಿನಲ್ಲಿ ಚಲಿಸ್ತಾ ಇದ್ದಾರೆ. ಒಂದೇ ದಿಕ್ಕಿನಲ್ಲಿ ಚಲಿಸುವ ಬೆಲೆ ಮತ್ತು ಪೂರೈಕೆಯೇ ಪೂರೈಕೆ ನಿಯಮ, ಅದೇ ಪೂರೈಕೆ ನಿಯಮ. ಎರಡರ ನಡುವೆ ಧನಾತ್ಮಕ ಸಂಬಂಧವಿದೆ. ಇದು ಧನಾತ್ಮಕ ಸಂಬಂಧ, ಇದು ಋಣಾತ್ಮಕ ಸಂಬಂಧ, ಇದು ಋಣಾತ್ಮಕ ಸಂಬಂಧ, ನೆಗೆಟಿವ್ ಇದೆ, ಇದು ಪಾಸಿಟಿವ್ ಇದೆ. ಎರಡನ್ನು ಹಾಕೊಂಡು ಒಂದು ಚಿತ್ರವನ್ನ ನಾನು ಹಾಕೋದಕ್ಕಿಂತ ಈ ಸಲ ನೀವು ಹಾಕಿ ಚಿತ್ರವನ್ನು. ಸಾಮಾನ್ಯ ಒಂದು ಕ್ಲೂ ಕೊಡ್ತೀನಿ, ಬೇಡಿಕೆ ರೇಖೆ ಯಾವ ರೀತಿ ಇರುತ್ತೆ ಅಂತ ನೋಡ್ಕೊಳ್ಳಿ, ಪೂರೈಕೆ ರೇಖೆ ಯಾವ ರೀತಿ ಇರುತ್ತೆ ಅಂತ ನೋಡಿ. ನೀವು ಈಗ ಬೇಡಿಕೆ ರೇಖೆಯನ್ನು ಹಾಕಿ, ಅಲ್ಲಿ ಸ್ಕೇಲನ್ನು ಉಪಯೋಗಿಸ್ಕೊಂಡು ಅಳತೆ ಮಾಡಿ ಆ ರೀತಿ ಹಾಕೊಳ್ಳಿ. ಸಹಜವಾಗಿ ಬೇಡಿಕೆಯ ರೇಖೆ ತನ್ನ ರೂಪವನ್ನು ಪಡೆದು ಬಿಡ್ತದೆ, ಯಾಕಂದ್ರೆ ಆ ಸಂಬಂಧ ನೆಗೆಟಿವ್ ಇದೆ, ಆ ರೂಪವನ್ನು ಪಡೆದು ಬಿಡ್ತದೆ. ಅದರ ಪಕ್ಕಕ್ಕೇ ಪೂರೈಕೆ ರೇಖೆ ಬರಲಿ. ಹೀಗೆ ಹಾಕಿದರೆ ಹತ್ತಕ್ಕೆ ಹತ್ತು ಮಾರ್ಕ್ಸ್ ಸಿಗ್ತವೆ. ಧನ್ಯವಾದಗಳು.